ಯಾವುದೇ ಕಾರಣಕ್ಕೆ ಯಾವುದೇ ಮನುಷ್ಯನನ್ನ ನಾವು ದೂರಬಾರದು, ದೂಷಿಸಬಾರದು, ದ್ವೇಷಿಸಬಾರದು, ದೂರಿಡಬಾರದು ಅನ್ನುವಂಥದ್ದು. ಎತ್ತರದಾನ, ದಪ್ಪದಾನ, ಕರ್ರದಾನ, ಕೆಂಪದಾನ, ಶಾಣೆ ಅದಾನ, ದಡ್ಡದಾನ, ರೋಗಿ ಅದಾನ, ಆರಾಮದಾನ, ಪೈಲ್ವಾನ್ ಅದಾನ, ಯಾವ ಭೇದ ಬೇಡ. ನೋಡಿದಗಳೇನ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅನ್ನೋ ಭಾವನಾ ಬರುವಂಗ ಬದುಕಿ ಬಿಡ್ಬೇಕು. ಇದನ್ನ ಏನ್ ಹೇಳ್ತಾರಂದ್ರ, ಎಲ್ಲರೊಡನೆ ವೈರವಿಲ್ಲದೆ ಕೂರ್ಪುದೇ ಚಂದ. ನೋಡಿದವರು ನಮ್ಮವ್ರು ಅಂದ್ಬಿಟ್ರೆ ಮುಗಿದು ಹೋತಲ್ಪ. ನಮ್ಮವ್ರೇನ ತಪ್ಪು ಒಪ್ಪು ಮಾಡಿದ್ರು ಕೂಡ ಹೊಟ್ಟೆಗೆ ಹಾಕೊಂತೀವಿ, ಏ ಇರ್ಲಿ ಬಿಡ ನಮ್ಮವ, ಒಂದೇನೋ ಹೆಚ್ಚು ಕಮ್ಮಿ ಆಗಿರ್ತಾವ ಅಂತೀವಿ ನಾವಲ್ಲ, ಹಂಗ ನಮ್ಮವ್ರಂತ ತಿಳ್ಕೊಂಡ್ಬಿಡ್ಬೇಕು ಎಲ್ಲಾರನು. ಅವಾಗ ಅವ್ರ ತಪ್ಪು ನಮಗೆ ದೊಡ್ಡವಾಗಿ ಕಾಣೋದಿಲ್ಲ. ಪ್ರೀತಿ, ನಮ್ಮ ನಮ್ಮ ಪ್ರೀತಿ ವಿಶ್ವಾಸ ಬೆಳ್ಕೊಂತ ಹೊಕ್ಕೈತಿ. ಈ ವಿಚಾರವನ್ನು ಇಲ್ಲೇನು ಹೇಳಿದ್ರು, ವೈರವಿಲ್ಲದೆ, ವೈರತ್ವ ಇಲ್ಲದೆ. ವೈರತ್ವ ಅಂದ್ಗಳೇ ಅಣ್ಣತಮ್ಮಂದ್ರೊಳಗಷ್ಟ ಇಲ್ಲ, ಗೆಳೆಯರೊಳಗಷ್ಟ ಇಲ್ಲ, ಕೊಡತಗೊಳ್ಳುವಂಥ ಸಾಹುಕಾರ, ಆಮೇಲೆ ಏನಪ್ಪ ಸಾಲಗಾರರ ಮಧ್ಯೆ ಇಲ್ಲ, ಯಾರ ಮಧ್ಯದಲ್ಲಾದರೂ ವೈರತ್ವ ಬೆಳಿಬಹುದು, ಯಾವ ಕಾರಣಕ್ಕಾದರೂ ಬೆಳಿಬಹುದು. ಈ ಒಂದು ವಿಚಾರವನ್ನು ನೋಡ್ಲಾಗಿ ವೈರತ್ವವೇ ನಮ್ಮೊಳಗೆ ಬೆಳಿಬಾರ್ದು. ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ನಾನು ಮನುಷ್ಯ, ನಾನು ಸಂಘಜೀವಿ, ನನಗೆ ಬೇಕಾದ್ದೇನಪ್ಪ ಅಂದ್ರೆ ಪ್ರೀತಿ, ವಿಶ್ವಾಸ, ಸ್ನೇಹ, ಸಹಕಾರ, ಇದರಿಂದ ನನ್ನ ಜೀವನ ನಡೆದದ. ಇದ್ರ ಹೊರತು ನಾನು ಜೀವನ ಮಾಡ್ಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಮನುಷ್ಯರಾಗಿ ನಾವು ಮಾಡ್ಬೇಕಾದ್ದೇನಂದ್ರೆ ಎಲ್ಲರನ್ನ ಮನುಷ್ಯರಂತೆ ಕಾಣೋದು, ಎಲ್ಲರನ್ನ ನನ್ನಂತೆ ಕಾಣೋದು ಅನ್ನೋ ಭಾವನ ನಮಗೆ ಜಾಗೃತ ಆಗಿಬಿಟ್ರೆ ಸಾಕು. ಇದಕ್ಕೆ ಏನ್ ಹೇಳಿದ್ರು ಅಂದ್ರೆ ವೈರವಿಲ್ಲದಂಗೆ ಬದುಕುದು ಅಂತ ಹೇಳಿದ್ರು. ಅದಕ್ಕೆ ಉದಾಹರಣೆಗಳು ಬಹಳ ಅದಾವ, ಸಮಯ ಬಹಳ ಆಗ್ತದ ಅಂತ ಹೇಳಿ ಅದಕ್ಕೆ ನಾವು ಇಷ್ಟಕ್ಕ ಸಂಕ್ಷಿಪ್ತವಾಗಿ ನೋಡ್ತಾ ಹೋಗಿಬಿಡೋಣ. ನಂತರದಲ್ಲಿ ಹೇಳಿದರು, ತಲ್ಲಣಿಸದೆ ನೀತಿಯಲ್ಲಿರಲಾರ್ಪುದೇ ಚಂದಮ್ಮ. ತಲ್ಲಣಿಸೋದು, ತಳಮಳಕ್ಕೊಳಗಾಗುವುದು. ತಳ್ಳಣಿಸಿ ಬಿಡ್ತೀವಿ ನೋಡ್ರಿ ನಾವು, ಅನ್ಕೊಂಡದ್ದು ಆಗಲಿಲ್ಲ ಅಂದ್ರೆ, ಅನ್ಕೊಂಡು ಒಳ್ಳೆಕ್ಕಾಗಲಿಲ್ಲ ಅಂತಂದ್ರೆ, ಅಥವಾ ನಾವು ಅನ್ಕೊಂಡಂಗನ ಎಲ್ಲ ನಡಿಲಿಲ್ಲ ಅಂದಾಗ ತಳಮಳಕ್ಕೊಳಗಾಗ್ತೀವಿ. ಅದಕ್ಕೆ ಇವ್ರೇನು ಹೇಳಿದ್ರು ಅಂದ್ರೆ, ತಳಮಳಕ್ಕೊಳಗಾಗಿ ಏನೇನಾರ ಮಾಡಬೇಡ. ತಳಮಳ ಅನ್ನೋದು ಶಿಟ್ಲೇನೂ ಆಕತಿ, ಮತ್ತ ಆಶಯದಿಂದನೂ ಆಕತಿ. ತಳಮಳ ಸ್ವಭಾವ ನೋಡ್ರಿ, ಒಂದು ವಸ್ತುವಿನ ಬಗ್ಗೆ ನಮಗ ದ್ವೇಷ ಆತು ಅಂತಂದ್ರೆ ಅವಾಗೂ ತಳಮಳ ಆಕತಿ ನಮಗ. ಅದನ್ನ ಏನ್ ಮಾಡ್ಲಿ, ದ್ವೇಷ ಮಾಡುವಂಥ ವಸ್ತು ವ್ಯಕ್ತಿಯ ಮೇಲೆ ನಾನು ಏನ್ ಅನ್ಲಿ, ಯಾವ ರೀತಿಯಲ್ಲಿ ನನ್ನ ಸಿಟ್ಟನ್ನು ತೀರಿಸಿಕೊಳ್ಳಿ ಅನ್ನೋ ತಳಮಳ.
ಇನ್ನೊಂದು ಆಸೆ, ಒಂದು ವ್ಯಕ್ತಿಯ ಮೇಲರ ಆಗಿರ್ಲಿ, ಒಂದು ವಸ್ತುವಿನ ಮೇಲರ ಆಗಿರ್ಲಿ, ಆಸೆ ಹುಟ್ಟಿತು ಅಂದ್ರೆ ಅವಾಗೂ ತಳಮಳ, ಅದನ್ನು ಯಾವಾಗ ಪಡ್ಕೊಳ್ಳಿ, ಅದನ್ನು ಹೆಂಗ್ ಪಡ್ಕೊಳ್ಳಿ ಅನ್ನೋ ತಳಮಳ. ಹಾಗಾಗಿ ತಲ್ಲಣ ಅನ್ನೋದು ದುಃಖದಿಂದ ಅಷ್ಟ ಆಗುವುದಿಲ್ಲ, ದ್ವೇಷದಿಂದ ಅಷ್ಟ ಆಗುವುದಿಲ್ಲ, ಆಸೆಯಿಂದನೂ ಅಕ್ಕತಿ ಎನ್ನುವಂತಹದ್ದು. ಅದಕ್ಕೆ ಮನಸ್ಸು ತಳಮಳ ಆಗುವಂತಹದ್ದು ವಿಚಾರನ ಬೇಡ. ತಲ್ಲಣಿಸದೆ ನೀತಿಯಲ್ಲಿರಲಾರ್ಪುದೇ. ನೀವು ದ್ವೇಷ ಆಗಲಿ, ಆಸೆ ಆಗಲಿ, ಇವ್ಯಾವುದನ್ನು ಮಾಡ್ಕೊಳ್ಳಿಲ್ಲ ಅಂದ್ರೆ ತಳಮಳ ಆಗುವುದೇ ಇಲ್ಲ. ಅದಕ್ಕೆ ಇಲ್ಲೇನು ಹೇಳಿದ್ರು? ನೀತಿಯಲ್ಲಿರಲಾರ್ಪುದೇ, ನೀತಿ ಒಳಗಿದ್ದು ಬಿಡ್ರಿ, ನೀತಿಯಿಂದ ಬದುಕಿ ಬಿಡ್ರಿ, ಸಾಕು, ಯಾವ ತಳಮಳ ನಿಮಗಾಗುವುದಿಲ್ಲ. ಯಾಕ ಹೊಟ್ಯಾಗ ಒಂದು ನಮೂನೆ ಆಗಕತ್ತದ, ಎದ್ಯಾಗ ಒಂದು ನಮೂನೆ ಆಗಕತ್ತದ, ಕೈಕಾಲು ತರತರ ಅನ್ನಕತ್ತವ, ಮೈಯೆಲ್ಲ ನಡಗಾಕತ್ತದ, ಏನಾರ ಅಂದು ಬಿಡ್ಬೇಕು ಅನ್ಸಾಕತ್ತದ, ಏನಾರ ಮಾಡಿ ಬಿಡ್ಬೇಕು ಅನ್ಸಾಕತ್ತದ. ಇದ್ಯಾವುದು ಹಿಂಗ ಆಗಬಾರ್ದು ಅಂತಂದ್ರೆ ನೀತಿ ಒಳಗೆ ಬದುಕಿ ಬಿಡುದು.